11ನೆಯ ಅಂತಾರಾಷ್ಟ್ರೀಯ ಯೋಗ ದಿವಸವನ್ನು ಇಡೀ ಪ್ರಪಂಚದಲ್ಲಿ ಎಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಮೊಟ್ಟ ಮೊದಲು ಅಂತಂದರೆ 2014ರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತಮ್ಮ ಭಾಷಣದಲ್ಲಿ ಇದು ಯೋಗ ದಿವಸವನ್ನು ಪರಿಚಯಿಸಿದರು. ಇದು 21ನೇ ತಾರೀಕಿಗೆ ಯಾಕೆ ಮಾಡಬೇಕು, ಜೂನ್ 21 ಅಂದರೆ ಇಡೀ ವರ್ಷ, ಇದು ಒಂದು ವರ್ಷ ಇರುತ್ತಲ್ಲ, ಇವತ್ತಿನ ದಿನ ಅತಿ ಉದ್ದವಾದ ದಿನ. ಅಂದರೆ ದಿನ ಜಾಸ್ತಿ ಹೆಚ್ಚಿರುತ್ತೆ ಇವತ್ತು. ಅದಕ್ಕೆ ಇದೇ ದಿನ ಅಂಥೇಳಿ ಪರಿಚಯಿಸಿದರು. ಆದರೆ ವಿಶ್ವಸಂಸ್ಥೆಯವರು ಏನು ಮಾಡಿದರು, ಡಿಸೆಂಬರ್ 11ನೇ ತಾರೀಕಿಗೆ ಇದು ಯೋಗ ದಿವಸವನ್ನು ಆಚರಣೆ ಮಾಡಬೇಕಂತ ಘೋಷಿಸಿತ್ತು. ಆ ವರ್ಷದಿಂದ ಇವತ್ತಿನವರೆಗೂ 11ನೇ ವರ್ಷ ಯೋಗ ದಿವಸ. ಇದು ಯಾಕೆ ಮಾಡ್ತೀವಿ ಅಂತಂದರೆ, ಯೋಗ ಪ್ರಕೃತಿ ಗಿಡಗಳು, ಪ್ರಕೃತಿ ಮತ್ತು ಮಾನವದ ಯೋಗಕ್ಷೇಮ ಎರಡು ಸಾಮರಸ್ಯ. ಇದರಿಂದ ಏನಾಗುತ್ತೆ, ದೇಹ ಪ್ರಕೃತಿ, ದೇಹ ಮತ್ತು ಮೈಂಡ್, ಪ್ರಕೃತಿ, ಇದು ಮನಸ್ಸು ಎರಡು ಸಮತೋಲನದಲ್ಲಿ ಇರುತ್ತದೆ. ಯೋಗ ಮಾಡಬೇಕು ಪ್ರತಿದಿನ, ವರ್ಷದ ಒಂದು ಸಾರಿ ಅಲ್ಲ, ದಿವಸ ಮಾಡಬೇಕು. ಇದು ಹೇಗೆ ಮಾಡಬೇಕು ಅಂತ ಇವ್ರು ಹೇಳ್ಕೊಡ್ತಾರೆ, CHO Monish ಅವರು. ನಮಸ್ಕಾರ.
ರೈಟ್, ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂತಂದು ಆಚರಿಸ್ತೀವಿ. ಸೊ ಯೂಶಲಿ ಇಲ್ಲಿ ಒಂದೇ ಅಲ್ಲ, ನೀವು ಬೇರೆ ಎಲ್ಲಾದರೂ ನೀವು TV ಇವಾಗ ಆನ್ ಮಾಡಿದ್ರಂದ್ರೆ ಇದ್ರ ಬಗ್ಗೆನೇ ಇರುತ್ತೆ. ಮೊಬೈಲ್ಗಳು ಆನ್ ಮಾಡ್ರೆ ಅದರಲ್ಲೂ ಯೋಗದೇನೆ ಇರುತ್ತೆ. ಸೊ ಇವಾಗ ಏನಂತಂದರೆ ಪ್ರತಿಯೊಂದು ಪಾಶ್ಚಾತ್ಯ ದೇಶಗಳು, ಬ್ರಿಟಿಷ್ ಕಂಟ್ರೀಸ್ಗಳೆಲ್ಲಾನು ಇವಾಗ ನಮ್ಮ ಇಂಡಿಯಾದಲ್ಲೇ ನಾವೊಂದು ಯೋಗದು, ನಮ್ಮ ಸಂಸ್ಕೃತಿದು, ನಮ್ಮ ಒಂದು ವೈವಿಧ್ಯದ ಒಂದು ಏನು ಯಾವುದು ಇದೆ ಹಿಸ್ಟ್ರಿ ಇದೆ ಇದೆಯಲ್ಲ, ಸೊ ಇದ್ರ ಬಗ್ಗೆನೇ ತಿಳ್ಕೊಳ್ಳೋಕ್ಕೆ, ಇದ್ರ ಬಗ್ಗೆನೇ ಇದು ಮಾಡ್ಕೊಳ್ಳೋಕ್ಕೆ ಅವರು ಬೇರೆ ಬೇರೆ ದೇಶದಿಂದ ಬಂದು ಅವರು ಯೋಗನ ಕಲಿತಾ ಇದ್ದಾರೆ, ಯೋಗನ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಯಾಕಂದರೆ ಯೋಗದಲ್ಲಿ ಆ ಥರ ಒಂದು ದೈಹಿಕವಾಗಿ ಅಷ್ಟೇ ಅಲ್ಲ, ಅಂದರೆ ಒಂದು ಹೊರಗಡೆ ಇರುವಂಥ ಒಂದು ದೈಹಿಕ ಅಷ್ಟೇ ಅಲ್ಲ, ಮನಸ್ಸನ್ನು ಮತ್ತು ನಮ್ಮ ಒಂದು ಆತ್ಮನೂ ಏನಂತಂದರೆ ಒಂದು ದೇವರಿಗೆ ಒಂದು ಕನೆಕ್ಟ್ ಆಗುವಂಥ ಒಂದು ರೀತಿಯಲ್ಲಿ ಇದನ್ನು ಯೋಗನ ನಾವು ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಇವಾಗ. ಸೊ ಇವತ್ತು ನಾವು ಬೇಸಿಕ್ ಯೋಗ ಇದನ್ನು ನಾವು ಕಲಿಯೋಣ ಅಂತ. ಸೊ ಅಟ್ಲೀಸ್ಟ್ ಬೇಸಿಕ್ ಅಂದರೆ ಯಾವುದೇ ಆಗಲಿ, ಎಕ್ಸಸೈಸ್ ಆಗಲಿ ಯೋಗ ಆಗಲಿ ಮಾಡೋಕ್ಕಿಂತಲೂ ಮುಂಚೆ ಬಾಡಿ ವಾರ್ಮ್ ಅಪ್ ಆಗಬೇಕು.
ನೀವು ಒಂದೊಂದು ಕಡೆ ನೋಡಿರ್ತೀರ, ಯಾವಾಗಾದರೂ ಎಕ್ಸಸೈಸ್ ಮಾಡಿದ ತಕ್ಷಣ ಇದ್ದಕ್ಕಿದ್ದಂಗೆ ಎಕ್ಸಸೈಸ್ ಮಾಡ್ತಾ ಮಾಡ್ತಾನೆ ಕುಸಿದು ಬೀಳ್ತಾರೆ. ಇಲ್ಲ ಎಕ್ಸಸೈಸ್ ಮಾಡಿಕೊಂಡು ಸ್ನಾನಕ್ಕೆಲ್ಲ ಹೋದಾಗ ಅಲ್ಲೇನೆ ಕುಸಿದು ಬೀಳ್ತಾರೆ. ಸೊ ಅಂದರೆ ಏನಾಗುತ್ತೆ, ಬಾಡಿಗೆ ಒಂದೇ ಸಲ ಹೀಟ್ ಕೊಟ್ಟು ಒಂದೇ ಸಲ ಕೂಲ್ ಮಾಡಿದ್ರೇನು ಅದು ಬಾಡಿ ಅಡ್ಜಸ್ಟ್ ಆಗಂಗಿಲ್ಲ.
ಉಸಿರು ತಗೊಂಡು ಮತ್ತೆ ರೈಟಿಂದ ಬಿಡಬೇಕು.
ಸೊ ಅದಕ್ಕೆ ಏನಂತಂದರೆ ಯೋಗ ಇವಾಗೇನು ಯಾವುದೋ ಒಂದು ಪ್ರಾಕ್ಟೀಸ್ ಮಾಡಬೇಕು ಅಂತಂದರೆ, ಎಕ್ಸಸೈಸ್ ಮಾಡಬೇಕಂದ್ರೆ ಫಸ್ಟು ಬೇಸಿಕ್ಸ್ ನೀವು ವಾರ್ಮ್ ಅಪ್ ಮಾಡಬೇಕು.
ಸೊ ಇದು ಏನಂತಂದ್ರೆ ಒಂಥರ ಸೈಕಲ್ ಇದ್ದಂಗೆ, ಶ್ವಾಸಕೋಶಗಳದ್ದು ಸೈಕಲ್ ಆದಂಗೆ. ಯಾವುದು ಇವಾಗ ನಾವು ಪೈಪ್ ಲೈನ್ ಹೆಂಗೆ ಕ್ಲೀನ್ ಮಾಡ್ತೀವಿ ನಾವು, ಸೊ ಹಾಗೆ ಇದು ಉಸಿರಿಂದು ಪೈಪ್ ಕ್ಲೀನ್ ಆದಂಗೆ.
ಇವಾಗ ಒಂದಿಷ್ಟು ವಾರ್ಮ್ ಅಪ್ನ ಮಾಡೋಣ ಅಂತ. ಸೊ ಎಲ್ಲರೂ ಒಂದಿಷ್ಟು ಎದ್ದು ಕುತ್ಕೊಳ್ರಿ.
ಸೊ ಎಲ್ಲರೂ ಏನಂತಂದ್ರೆ ಈ ಒಂದು ಮೂಗನ್ನ
First right side. So right ಸೈಡನ್ನು ತಗೊಳ್ಬೇಕು, ಉಸಿರು ತಗೊಳ್ಬೇಕು, ಲೆಫ್ಟಿಂದ ಬಿಡಬೇಕು, ಮತ್ತೆ ಲೆಫ್ಟಿಂದ ತಗೋಬೇಕು, ಮತ್ತೆ ನಿಧಾನವಾಗಿ ರೈಟ್ ಸೈಡಿಂದ ಬಿಡಬೇಕು. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಒಬ್ಬೊಬ್ರಿಗೆ ಉಸಿರಾಡೋಕ್ಕೆ ತೊಂದರೆ ಇರ್ತದೆ, ಇಲ್ಲ ರಾತ್ರಿ ಗೊರಕೆಗಳು ಇರ್ತವೆ. ಸೊ ಒಬ್ಬೊಬ್ರಿಗೆ ಏನಂತಂದರೆ ಇದು ಬೆಳೆದಿರುತ್ತೆ, ದುರ್ಮಾಂಸ ಬೆಳೆದಿರುತ್ತೆ, ಏನಂತಾರೆ ಉಸಿರಾಡೋಕ್ಕಾಗಲ್ಲ, ದುರ್ಮಾಂಸ ಬೆಳೆದಿರುತ್ತಲ್ಲ, ಅದು ಏನಂತಂದರೆ ಕ್ಲಿಯರ್ ಆಗೋಗುತ್ತೆ. ಸೊ ಇದು ಅನುಲೋಮ್ ವಿಲೋಮ್ ಅಂತ. ಸೊ ಈ ಕಡೆಯಿಂದ ತಗೊಂಡು ಒಂದ್ ಕಡೆಯಿಂದ ತಗೊಂಡು ಇನ್ನೊಂದ್ ಕಡೆ ಬಿಟ್ಟು, ಇನ್ನೊಂದ್ ಕಡೆಯಿಂದ ತಗೊಂಡು ಅದೇ ಕಡೆಯಿಂದ ತಗೊಂಡು ಇನ್ನೊಂದ್ ಕಡೆ ಬಿಡೋದು. ಮತ್ತೆ ನೆಕ್ಸ್ಟ್ ಯಾವುದು, ಲಾಸ್ಟ್ ಒಂದ್ ಮಾಡೋಣ, ಹೋಗೋಣ. ಗಿಡ ಹೆಂಗ್ ನಿಂತಿರ್ತದೆ ಅದೇ ತರ ನಾವು ನಿಂದ್ರೋದು ಈ ಆಸನ. ಸೊ ಈ ಆಸನ ಏನಂತಂದ್ರೆ ಫಸ್ಟ್ ನಾವು ಲೆಫ್ಟಿಗೆ ಲೆಫ್ಟ್ ಕಾಲ್ನ ಸ್ಟ್ರೇಟ್ ಇಟ್ಟು ರೈಟ್ ಸೈಡ್ ರೈಟ್ ಕಾಲ್ನ ಏನ್ ಮಾಡ್ತೀವಿ ಅಂತಂದ್ರೆ ಈ ಒಂದು ಥೈಗೆ ಹಚ್ತೀವಿ. ಕಾಣಿಸ್ತಿದ್ಯಾ? ಇಲ್ಲಿ ಲೆಫ್ಟ್ ಅಲ್ಲಿ ಇದು ಇಟ್ಟು ರೈಟ್ ಕಾಲ್ನ ಏನಂತಂದ್ರೆ ಈ ಒಂದು ಭಾಗಕ್ಕೆ ಹಚ್ಚಿ ನಾವು ಈ ಪೊಸಿಷನ್ ಇರ್ಬೇಕು.
ಅಕ್ಕ ಇನ್ನೊಬ್ರು ಹಿಡ್ಕರಲ್ಲ. ಅಕ್ಕ ಎತ್ತ ಕೈ.
ಈ ಪೊಸಿಷನ್ ಅಲ್ಲಿ ನಾವು ಕೈನ ಮೇಲೆತ್ತಿ ನಮಸ್ಕರಿಸ್ಬೇಕು.
ಸರಿ, ಇನ್ನೆಷ್ಟು ಎತ್ತಲ್ದ ನೀ ಎತ್ತರು.
ಸೊ ಇದು ಏನಂತಂದ್ರೆ ವೃಕ್ಷಾಸನ. ಸೊ ಇದನ್ನ ಎಷ್ಟಾಗುತ್ತೆ ಅಷ್ಟು ಕೌಂಟ್ ಮಾಡ್ರಿ.
ತಿನ್ಸಾಡ್ರಿ ಏನಕ್ಕೆ ತಿನ್ಲೇದ ಏನ ಅಕ್ಕ ಇದು ತಿನ್ನೋದು?
1 2 3 4 5 6 7 8 9 and 10. So ಇದಾದ್ಮೇಲೆ ಮತ್ತೆ ರಿಲ್ಯಾಕ್ಸ್ ಆಗಿ ತಗೊಂಡ್ರ ಸರ್ ಈ ಕಡೆ ಇರಬೇಕು. ಸೊ ಇವಾಗ ಸಪೋಸ್ ನಾವು ರೈಟ್ ಹ್ಯಾಂಡ್ನ ಲೆಫ್ಟ್ ಲೆಗ್ಗಿಗೆ ಹಚ್ಚಬೇಕು. ಲೆಫ್ಟ್ ಅಲ್ಲ, ರೈಟ್ ಹ್ಯಾಂಡ್ನ ಲೆಫ್ಟ್ ಲೆಗ್ಗಿಗೆ ಹಚ್ಚಿ.
ಕರ್ರಿ ತಿರ್ಕಪ್ಪ. ಈ ಕಡೆ ಈ ಕಡೆ ಹಾ.
ಕೈ.
ಸೊ ಇನ್ನೊಂದು ಏನಂತಂದ್ರೆ ಈ ಇದು ಟರ್ನ್ ಮಾಡೋ ಒಂದು ಇದು ಆಸನ ಮಾಡೋದು. ಸೊ ಸ್ವಲ್ಪ ಕಾಲು ಅಗಲ ಮಾಡಿಕೊಂಡು just turn the left side.
Left ಅಕ್ಕ.
ನನಗೆ ಲೆಫ್ಟ್ ಅಪೋಸಿಟ್ ಆಗುತ್ತೆ, ನಿಮಗೆ ಈ ಕಡೆ ಆಗುತ್ತೆ. ಸೊ ಯೂಶುವಲಿ ಏನಂತಂದ್ರೆ ಪ್ರತಿಯೊಂದು ಆಸನ ಮಾಡ್ಬೇಕಾದ್ರೆ ನಾವು ಇನ್ಹೇಲ್ ಅಂಡ್ ಎಕ್ಸೇಲ್ ಮಾಡ್ತೀವಿ. ಅಂದ್ರೆ ನಾವು ಇವಾಗ ಸಪೋಸ್ ನಾನು ಇವಾಗ ಅಪೋಸಿಟ್ ಸೈಡ್, ಇವಾಗ ರೈಟ್ ಸೈಡ್ ತಿರುಗ್ತಿದ್ದೀನಿ ಅಂತಂದ್ರೆ ಫಸ್ಟ್ ನಾನು ಶ್ವಾಸನ ಒಳಗಡೆ ತಗೊಂತೀನಿ. ತಗೊಂಡು ಟರ್ನ್ ಆಗಿ, ಟರ್ನ್ ಮಾಡ್ಕೊಂಡ್ಮೇಲೆ ಅದನ್ನ ಹೋಲ್ಡ್ ಮಾಡಿ, ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಇದು ಹೋಲ್ಡ್ ಮಾಡಿ, ಒಂದು 10 ಸೆಕೆಂಡ್ಸ್, 1 2 3 ಕೌಂಟಲ್ಲಿ 10 ಮಾಡಿ, ಆಮೇಲೆ ಏನಂತಂದ್ರೆ ಶ್ವಾಸ ಬಿಡ್ತಾ ಏನಂತಂದ್ರೆ ಸ್ಲೋಲಿ ಮತ್ತೆ ನಾರ್ಮಲ್ ಪೊಸಿಷನ್ಗೆ ಬರ್ತಾರೆ.
సార్ నువ్వు అందరినీ చూసుకుంటుంటావు కానీ నువ్వు చెయ్యవు. రైట్ సైడ్ ನೋಡ್ಬೇಕು ನೀ, ಆ ಕಡೆ ಸೂರ್ಯಗಾಲ.
ಆಗುತ್ತೆ ಅಷ್ಟು ಬೆಂಡ್ ಮಾಡಬೇಕು, ಎಷ್ಟಾಗುತ್ತೆ ಅಷ್ಟು ಬೆಂಡ್ ಮಾಡಿ. ಮತ್ತೆ ನಿಧಾನವಾಗಿ ಏನಂತಂದ್ರೆ ಉಸಿರು ಬಿಡಬೇಕು.
మొగ్గనాయ
ಎಲ್ಲ ಸ್ಟ್ರೆಚ್ ಆಗಿಬಿಡುತ್ತೆ, ಅಂದ್ರೆ ಎಲ್ಲ ಏನು ಇಟ್ಕೊಂಡಿರ್ತಲ್ಲ ನರಗಳೆಲ್ಲ ಫುಲ್ ಸ್ಟ್ರೆಚ್ ಆಗುತ್ತೆ. ಸೊ ಮತ್ತೊಂದ್ಸಲ ಮಾಡೋಣ. ಎಲ್ಲ ಆಸನಗಳು ಒಂದಾದ್ರೆ ಸೂರ್ಯ ನಮಸ್ಕಾರನೇ ಒಂದು.
అదే ಮಾಡಂಗ.
ಅದು ಒಂದು ಮಾಡಿದ್ರೆ ಎಲ್ಲ ಆಸನಗಳು ಮಾಡಿದಂಗೆ, ಜಸ್ಟ್ ಸೂರ್ಯ ನಮಸ್ಕಾರ. ಬಟ್ ಅದೆಲ್ಲ ಮಾಡಬೇಕು ಅಂದ್ರೆ
ಆಗುತ್ತೆ.
ಬಟ್ ಅದು ಸ್ವಲ್ಪ ಏನಂದ್ರೆ ಕಷ್ಟ ಆಗುತ್ತೆ.
ವರ್ಷಕ್ಕೆ ಒಂದ್ಸತಿ ಬೇಕು.
ಟ್ರೈ ಮಾಡೋಣ.
ಟ್ರೈ ಮಾಡಿ.
ಕೂತ್ಕೊಳ್ಳಿ.
ಕೊಡ್ರಿ.
ಓಡೋದಲ್ಲ.